ಮೃತ RCB ಅಭಿಮಾನಿ ಶಿವಲಿಂಗ ಕುಟುಂಬ ಸದಸ್ಯರಿಗೆ ಇಂದು ಯಾದಗಿರಿ ಜಿಲ್ಲಾ ಉಸ್ತುವಾರಿ ಸಚಿವ ಶರಣಬಸಪ್ಪಗೌಡ ದರ್ಶನಾಪುರ ಚೆಕ್ ವಿತರಿಸಿದ್ದಾರೆ. ಶಿವಲಿಂಗನ ಪೋಷಕರಿಗೆ ಸರ್ಕಾರದ 25 ಲಕ್ಷ ರೂಪಾಯಿ ಪರಿಹಾರದ ಚೆಕ್ ವಿತರಣೆ ಮಾಡಿದರು. ಯಾದಗಿರಿ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಹೊನಗೇರಾ ಗ್ರಾಮದ ಮೃತ ಶಿವಲಿಂಗ ತಂದೆ ಚಂದಪ್ಪ ಹಾಗೂ ತಾಯಿ ಲಕ್ಷ್ಮಿ ಅವರಿಗೆ ಸಚಿವ ಶರಣ್ ಬಸನಗೌಡ ದರ್ಶನಾಪುರ ಚೆಕ್ ನೀಡಿದರು. ಈಗಾಗಲೇ ಶಿವಲಿಂಗನ ಕುಟುಂಬಸ್ಥರು ಸಾಲದ ಸುಳಿಯಲ್ಲಿ ಬದುಕು ಸಾಗಿಸುತ್ತಿದ್ದಾರೆ.
ಈ ಮನೆಗೆ ಒಂದಿಷ್ಟು ಬಳಸ್ಕೇಳ್ರಿ, ಈಗ ಮಕ್ಕಳಿಗೋಸ್ಕರ ಬಳಸ್ತಾರೆ. ಈ ಮನೆಗೆ ಒಂದಿಷ್ಟು ಬಳಸ್ಕೇಳ್ರಿ, ಈಗ ಮಕ್ಕಳಿಗೋಸ್ಕರ ಬಳಸ್ತಾರೆ.
25 ಲಕ್ಷ ಸಹಾಯ ಪರಿಹಾರ ಮಾಡ್ಯಾರ ರೀ.
ಪರಿಹಾರ.
ಏನಿಲ್ಲ, ಬೆಂಗ್ಳೂರ್ಲಿಂತ ಏನು 1 ರೂಪಾಯಿ ನೋಡಿಲ್ಲ ರೀ ನಾವು.
ಅಲ್ಲ, ಬೆಂಗಳೂರಿಗೆ ಏನಾಯ್ತು ಮೊನ್ನೆ 4 ದಿವಸದಿಂದ ಏನಾಯ್ತು?
ಇಲ್ಲಿ ಅದೇ ಕ್ರಿಕೆಟ್ಗೆ ಅಂತ ಹೋಗಿ ಅಲ್ಲೇ ಇದು ಮಾಡ್ಯಾನ ರೀ ಅವನು.
ಹ್ಞೂ
ವಿರಾಟ್ ಕೊಹ್ಲಿ ವಿರಾಟ್ ಕೊಹ್ಲಿ ಅಂತ ಹೋಗಿ ಅಲ್ಲೇ ಪ್ರಾಣ ಕೊಟ್ಟಾನ ರೀ.
ಹ್ಞೂ
ಆ ಪ್ರಾಣ ಕೊಟ್ಟಾನ ರೀ. ನಮ್ಮ ಮಗನಿಗೆ ಭಾಳ ಹುಚ್ಚು ರೀ. ವಿರಾಟ್ ಕೊಹ್ಲಿ ಅಂದ್ರೆ ಭಾಳ ಹುಚ್ಚು, ಕ್ರಿಕೆಟ್ ಅಂದ್ರೆ ಭಾಳ ಹುಚ್ಚು, ಭಾಳ ಶಾಣೆ ಇದ್ದ ರೀ ಮಗ.
ಹ್ಞೂ ಹ್ಞೂ
ಅವನೇ ನಮ್ಗೊಂದು ಆಸ್ತಿ, ಅವನೇ ಒಂದು ಇದು ಆಧಾರ, ಅವನೇ ಒಂದು ಇದು ರೀ ನಮ್ಗೆ, ಅವನೇ ಒಂದು ಸಗತಿ ನಮ್ಗೆ.
ಹ್ಞೂ
ನಾವು ಫುಲ್ಲು ಬಡವ್ರು, ಏನಿಲ್ಲ ನಮ್ಗೆ, ಹೊಲ ಇಲ್ಲ ಮನೆ ಇಲ್ಲ. ನಾವು ಬೇರೆ ಜಾಗದಲ್ಲಿ ಹೋಗಿ ಮಣ್ಣು ಮಾಡ್ಕೊಂಡೀವಿ ರೀ, ಏನಿಲ್ಲ.
ಹ್ಞೂ
ಅವನೇ ಒಂದು ನಮ್ಗೆ ಧೈರ್ಯ ಹೇಳ್ತಿದ್ರಿ. ಭಾಳ ಒಳ್ಳೆಯ ಮನುಷ್ಯ, ಭಾಳ ಶಾಣೆ, ಭಾಳ ಹುಷಾರು ರೀ ಅವನು.
ಹ್ಞೂ
ಶಾಲ್ಯಾಗ ಹಂಗೆ ಮಿನಿಸ್ಟ್ರು ಬಂದಿದ್ರು ರೀ, Shanagouda ಅಂತ, DC ಅಂತ ನಮ್ಗೆ ಬಂದು ಕೇಸಿ ಇದು ಮಾಡಿದ್ರು ರೀ.
DC ಗೊತ್ತಿದೆ. ಏನಂದ್ರೆ ನಿಮಗೆ?
ಏನಂದ್ರೆ ನಿಮ್ಗೆ ಏನಾನ ಒಂದು ಮಾಡ್ತೀನಿ ತಗೋರಿ ಸರ್ಕಾರ ಕಡ್ಲಿಂದ, ನಿಮ್ಮ ಮಗನಿಗೆ ದೊಡ್ಡ ಮಗನಿಗೆ ಮಾಡ್ತೀನಿ ಅಂತ ಹೇಳಾರ್ರಿ.
ಏನು ಕೆಲಸ ಕೊಡ್ತಂತೀರಿ?
ಏನೋ ಕೆಲಸ ಕೊಡ್ತೀನಿ ಅಂದಾರ ರೀ, ಆಫೀಸ್ದಾಗ ಕೆಲಸ ಕೊಡ್ತೀನಿ ಅಂತ ಹೇಳ್ರಿ.
ಹ್ಞೂ, ಏನು 10th ಓದೇನ?
ಏನೋ 10th ಓದ್ಯಾನ ರೀ, ಎಲ್ಲ ಪಾಸ್ ಆಗ್ಯಾನ. ನಮ್ಮ ಸಂಸಾರ ತಿಪ್ಪಲಾಗ್ಯದಪ್ಪ, ಸಾಕು ಬೇಡ ಅಂದದ್ಕೆ ಅವ್ನು ದೊಡ್ಡವ್ನ ಬಿಡ್ಸಿ ಸಣ್ಣವ್ನ ಇದು ಮಾಡಿಸಿದ್ವಿ ರೀ. ಕೊಡಿಸ್ತೀವಿ ಅಂತ ಹೇಳ್ಯಾರ್ರಿ, ಕೊಡಿಸ್ತೀವಿ ಅಂತ ಹೇಳ್ಯಾರ್ರಿ.
ಹಾಂ.
25 ಲಕ್ಷದ ಚೆಕ್ ಕೊಟ್ರಿ. ಏನಾದ್ರೆ ಇದು ಮಾಡ್ಕರಿ, ಇನ್ನೂ ಬರ್ತದೆ ದುಡ್ಡು ಬೇರೆ ಕಡೆಗೆ. ಗೌರ್ಮೆಂಟ್ ನಿಮ್ಗೆ ಏನು ಬೇಕೋ ಸಹಾಯ ಮಾಡ್ತೀವಿ. ನಮ್ಗೆ ಸಹಾಯ ಅಲ್ರಿ, ನಮ್ಗೆ ಮಗನಿಗೆ ಯಾವ್ದಾನ ನೌಕರಿ ಕೊಡ್ರಿ, ಇಲ್ಲೇ ಗೌರ್ಮೆಂಟ್ಲಿಂದ ಕೆಲಸ ಬೇಕು, ನಾವು ಇಲ್ಲೇ ಇರ್ತೀವಿ ಅಂತ ಹೇಳಿದ್ರು. ಓಕೆ ಅಂತ ಹೇಳ್ಯಾರ ರೀ. ಆಯ್ತು ಕೊಡ್ತೀವಿ, ಏನು ಮಾಡ್ತೀವಿ ರೀ. 25 ಲಕ್ಷ ಕೊಟ್ರೆ ಮಗ ಬರಲ್ಲ ರೀ. ಎಷ್ಟು ಕೊಟ್ರೆ ನಮ್ಗೆ ಇದಾಗಲ್ಲ ರೀ. ಸಾಲ ಜಾಸ್ತಿ ಅದ, ಮನೆ ಮೇಲೆ ಲೋನ್ ಇದೆ. ಇದು ಕೊಟ್ಟಿದ್ದೆಲ್ಲ 1 ರೂಪಾಯಿ ಉಳಿಯಲ್ಲ ರೀ ನಮ್ಗೆ. ಇನ್ನೂ ಸಾಲ ಅದ, ಊರ ಸಾಲ ಅದ, ಆ ಮನೆ ಮೇಲೆ ಲೋನ್ ಇದೆ. ಎಷ್ಟು ಕಟ್ಟಿದ್ರು ನಾವು ನಮ್ಗೆ ಫುಲ್ ಮೈ ಇದಿಲ್ಲ, ಮೊಳಕಾಲು ನೋವು, ನಮ್ಮ ಕೆಲಸ ಮಾಡೋಕ್ಕಾಗಲ್ಲ. ಎಷ್ಟು ಕೊಟ್ರೆ ನಮ್ಗೆ ಸಾಲ ಅಲ್ಲ ಸರ್, ಫುಲ್ ಸಾಲ, ಫುಲ್ಲು ಬಡವರ್ರಿ ನಾವು.
ಬೇಡಿಕೆ ಏನು ಮಾಡ್ತೀರಿ?
ಬೇಡಿಕೆ ಏನಾರ ಬೇಡಿಕೆ ಇನ್ನೂ ದುಡ್ಡು ಸಾಲಲ್ಲ ರೀ, ಇನ್ನೂ ಬೇಕು ರೀ.
ಅದು ಎಷ್ಟು ಬೇಕಂದ್ರಿ ಇನ್ನ?
ಇವು ಎಷ್ಟು ಗೌರ್ಮೆಂಟ್ ಎಷ್ಟು ಕೊಡ್ತಾರೆ, ಇನ್ನೂ ಕೊಡ್ತೀವಿ ಅಂತ ಹೇಳ್ತಾರೆ. ಇನ್ನೂ ಇದು ಗ್ಯಾರಂಟಿ ಇಲ್ಲಲ್ಲ ರೀ, ಇನ್ನೂ ಹೇಳಿಲ್ಲಲ್ಲ. ಇನ್ನೂ ಎಷ್ಟು ಕೊಡ್ಬೇಕು ರೀ?
25 ಲಕ್ಷ
ಇನ್ನೂ 40 ಹೇಳ್ತಾರೆ, 50 ಹೇಳ್ತಾರೆ ಇನ್ನು ಜನ. ನಮ್ಗೆ ಗೊತ್ತಿಲ್ಲ ರೀ ಪಕ್ಕ ಕೊಡ್ತು ಅಂತ ಹೇಳ್ತಾರೆ ಗೌರ್ಮೆಂಟ್. ನೋಡಮ್ಮ, ನಮ್ಮ ಮಗ ಎಷ್ಟು ಕೊಟ್ಟರು ಮಗ ಬರಲ್ಲ. ಒಳ್ಳೆ ಮಗ ಇವನೇ ನಮ್ಗೆ ಮನೆ ಮೇಲೆ ಇವನೇ ಆದ್ರೆ ಇದ್ದ ಒಳ್ಳೆ ಕೆಲಸ ಮಾಡ್ತಿದ್ದ. ಯಪ್ಪ ನಿನ್ಗೆ ಮೊಳಕಾಲು ನೋವಾದ್ರೆ ಒಂದು ದಿನ ಮನ್ಯಾಗಿರು, ನಾನು ದುಡ್ದಾಕ್ತಿ, ಆರಾಮಿದ್ದಾಗ ಕೆಲ್ಸಕ್ಕೆ ಬಾಪ, ನಾನು ಸಾಲಿನ ಹೊತ್ತು ನಾನು ಕೆಲಸನ ಮಾಡ್ತಪ್ಪ, ನೀನು ಆರಾಮ್ ತಿರ್ಗಾಡಪ್ಪ, ನಾನೆಲ್ಲ ಸಾಲ ಕಟ್ತೆ, ನೀನೇನು ಚಿಂತೆ ಮಾಡಬೇಡಪ್ಪ ಅಂತ ಹೇಳ್ತಿದ್ದ ಮಗ.
25 ಲಕ್ಷ ಕೊಟ್ರೆ ಇನ್ನೂ ಕೊಡ್ಬೇಕು, ಇನ್ನೂ 25 ಕೊಡ್ಬೇಕು.
ಇನ್ನೂ 25 ಕೊಟ್ರೂ ಸಾಲ ಅಲ್ಲ ಸರ್ ನಮ್ಗೆ. ಬಡವ್ರೆ ನಾವು, ಹೊಲ ಇಲ್ಲ, ಮನೆ ಇಲ್ಲ, ಎಲ್ಲ ಸಾಲ ಇದ್ದೆ ಮನೆ ಮೇಲೆ.
ನಿಮ್ಮ ಹೆಸರು?